Hello friends, welcome to my channel. Ninna Jothe Nanna Kathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ದೇವಯಾನಿ ಶ್ರವಣ್ಗೆ ಅವಳ ರೂಮ್ಗೆ ಹೋಗಿ ಏನಾದರೂ ಶಾರದಾದು ಪ್ರೂಫ್ ಸಿಗ್ಬೋದಾ, ಹಿಂಟ್ ಸಿಗ್ಬೋದಾ ಅಂತ ಹುಡುಕ್ತಾ ಇರ್ತಾಳೆ. ಅವಾಗ ಅವಳು ಶಾರದಾದು ಡೈರಿ ಸಿಗುತ್ತೆ. ಒಳ್ಳೆ ಪ್ರೂಫೇ ಸಿಕ್ತಲ್ಲ ನನಗೆ ಅಂತ ಡೈರಿ ತೆಗೆದು ನೋಡ್ತಾ ಇರುವಾಗ ಅದರಲ್ಲಿ ಲೈನ್ಸ್ ಎಲ್ಲ ಬರ್ದಿರ್ತಾಳೆ. ಶಾರದಾಗೆ ಏನೇನು ಇಷ್ಟನೋ ಅದನ್ನೆಲ್ಲ ಬರ್ದಿರ್ತಾಳೆ ಅದರಲ್ಲಿ. ಒಬ್ಬಟ್ಟಿಗೆ ಎಲ್ಲರೂ ತುಪ್ಪ ಹಾಕೊಂಡು ತಿನ್ನೋಕೆ ಇಷ್ಟ, ಆದರೆ ನನಗೆ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಂಡು ತಿನ್ನೋಕ್ಕೆ ಅನ್ನೋದು ತುಂಬ ಇಷ್ಟ. ಆದರೂ ಎಲ್ಲರಿಗೂ ಅದು ಹುಚ್ಚಾಟ ಅನ್ಸ್ಬೋದು, ಆದರೆ ನನಗೆ ತುಂಬ ಇಷ್ಟ. ನನ್ನ ಮಗಳೂ ಇದೇ ಥರ ಇರ್ತಾಳೆ ನೋಡಿ ಮುಂದೆ ಅಂತ ಆ ಡೈರಿಲಿ ಬರ್ದಿರ್ತಾಳೆ. ಮತ್ತೊಂದು, ಕಾಫಿ ಟೀ ಕುಡಿಯುವಾಗ ಕಾಫಿ ಕೆನೆ ಕೆಟ್ಕೋಗಿರ್ಬೇಕು, ಶುಗರ್ ಸ್ವಲ್ಪ ಕಡಿಮೆ ಇರಬೇಕು, ಅದಕ್ಕೆ ಡಿಕಾಕ್ಷನ್ ಹಾಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸ್ವರ್ಗ ಅಂತ ಅದರಲ್ಲೂ ಬರ್ದಿರ್ತಾಳೆ. ಲಾಸ್ಟ್ ಟೈಮು ಆ ಡೈಲಾಗ್ನ ಮುಂದೆ ನನ್ನ ಮಗಳು ಕೂಡ ಇದೇ ಥರ ಬೆಳೆದಿರ್ತಾಳೆ ನೋಡಿ ಬೇಕಾದ್ರೆ ಅಂತ ಅದರಲ್ಲಿ ಅಂಡರ್ಲೈನ್ ಮಾಡಿಬಿಟ್ಟು ಬರ್ದಿರ್ತಾಳೆ. ಭೂಮಿನೂ ಈ ಟೀ ಬಗ್ಗೆ ಒಂದ್ಸಲ ಹೇಳಿರ್ತಾಳೆ, ಅದನ್ನ ದೇವಯಾನಿ ನೆನ್ಪು ಮಾಡ್ಕೊಂತಾಳೆ, ಓಹೋ ಪರವಾಗಿಲ್ಲ ಅಂತ ಅನ್ಕೊಂಡು. ನನಗಿದು ಇವಾಗ ತುಂಬಾನೇ ಮುಖ್ಯ, ಅಶ್ವಿನಿ ಮನಸ್ವಿನಿ ಅಂತ ಪ್ರೂವ್ ಮಾಡೋಕ್ಕೆ ಇದೊಳ್ಳೆ ಹಿಂಟ್ ಸಿಕ್ಕಂಗೆ ಆಯ್ತು ನನಗೆ ಅಂತ. ನೆಕ್ಸ್ಟ್ ಓದೋಕೆ ಹೋಗುವಾಗ ಅಲ್ಲಿ ಶ್ರವಣ್ ಬರ್ತಾನೆ. ಅದನ್ನ ವಾಯ್ಸ್ ಕೇಳ್ಬಿಟ್ಟು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ದೇನೆ ಆ ಡೈರಿನೂ ತನ್ನ ಜೊತೆಗೆ ತಗೊಂಬಂದ್ಬಿಡ್ತಾಳೆ. ಆಮೇಲೆ ಶ್ರವಣ ನೋಡಿ ಸೀರೆ ಸರ್ಗಲ್ಲಿ ಬಚ್ಚಿಕೊಂಡು ಅವಾಗ ಅಲ್ಲೇ ಇದ್ದ ಶಾರದಾ ಮತ್ತೆ ಮನಸ್ವಿನಿ ಫೋಟೋನ ನೋಡ್ತಾ ಇರ್ತಾಳೆ. ಅವಾಗ ಶ್ರವಣ್ ನೋಡ್ಬಿಟ್ಟು, ದೇವಯಾನಿ ಏನ್ ನೋಡ್ತಾ ಇದೀಯಾ ಅಂತ ಕೇಳ್ತಾನೆ. ಶಾರದಕ್ಕನ ಫೋಟೋ ನೋಡ್ತಾ ಇದ್ದೆ, ಎಷ್ಟು ಲಕ್ಷಣವಾಗಿದ್ದಾರಲ್ಲ ಅವರು, ನೋಡಕ್ಕೆ ಎಷ್ಟು ಚಂದ, ಶೃಂಗೇರಿಯಲ್ಲಿರೋ ಶಾರದಾ ದೇವಿ ನೋಡ್ದಂಗೆ ಇದೆ, ಅಂದನ್ ಕೊಟ್ಟಿರೋ ದೇವರು ಆಯಸ್ ಕೊಡ್ಲಿಲ್ಲ ಅಂತ ಅಂದಾಗ ಆಗ ಶ್ರವಣ್ ಕೋಪ ಮಾಡ್ಕೊಂಡು, ದೇವಯಾನಿ ಅವಳಿಗೇನು ಆಗಿರಲ್ಲ, ಅವಳಿಗೇನು ಆಗಿಲ್ಲ ಅನ್ನೋ ಭರವಸೆಲ್ಲೇ ನಾನು ಇನ್ನ ಬದುಕಿರೋದು, ಅದಕ್ಕೆ ಪ್ರೂಫೇ ಮನಸ್ವಿನಿ ಇನ್ನ ಬದುಕಿದಾಳೆ ಅನ್ನೋದು ಹಿಂಟ್ ಸಿಕ್ಕಿದೆ. ದೇವರು ಕಾಡ್ಸಿ ಕಾಡ್ಸಿ ಆಮೇಲೆ ಫಲ ಕೊಡ್ತಾನೆ ಅನ್ಸುತ್ತೆ, ಆ ಥರನೇ ಶಾರದನು ನನಗೆ ಸಿಕ್ಕೇ ಸಿಗ್ತಾಳೆ ಒಂದಲ್ಲ ಒಂದಿನ, ಅವಾಗ ನೂರು ಜನ್ಮ ಎತ್ ಬಂದ್ರೂ ಅವಳು ನನ್ನಿಂದ ದೂರ ಆಗಕ್ಕೆ ಬಿಡಲ್ಲ ಅಂತಾನೆ. ಅವಾಗ ದೇವಯಾನಿ ಅದನ್ನು ಕೇಳಿಸ್ಕೊಂಡು ಸಿಟ್ಟಲ್ಲಿ ಆಮೇಲೆ ಕೂಲ್ ಆಗಿಬಿಟ್ಟು, ಗಾಡ್ is great ಬಾವ, ನಿಮ್ಮ ನಿಷ್ಕಲ್ಮಶವಾದ ಪ್ರೀತಿಗೆ ಫಲ ಸಿಕ್ಕೇ ಸಿಗುತ್ತೆ, ಶಾರದ ಸಿಕ್ಕೇ ಸಿಗ್ತಾರೆ ಬಿಡಿ ನಿಮಗೆ ಅಂತಾಳೆ. ಆಮೇಲೆ ಶ್ರವಣ ದೇವಯಾನಿ ಹತ್ರ ಮಾತಾಡ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಆವಾಗ ದೇವಯಾನಿ ದೇವತೆ ಅಂತೆ, ದೇವತೆ ನೂರು ಜನ್ಮನಾದ್ರೂ ಬಿಟ್ಕೊಡಲ್ಲ ಅಂತೆ, ಬದುಕಿದ್ರೆ ತಾನೇ ಬಿಟ್ಕೊಡಕ್ಕೆ ಅಂತ ನಗ್ತಾ ಇರ್ತಾಳೆ. ದೇವಯಾನಿ ನೇರವಾಗಿ ಬಂದ್ಬಿಟ್ಟು ಅಶ್ವಿನಿಗೆ ಆ ಡೈರಿ ಕೊಟ್ಬಿಟ್ಟು, ಶಾರದಾ ಬಗ್ಗೆ ಇದರಲ್ಲೆಲ್ಲ ಹಿಂಟ್ಸಿದೆ, ಮನಸ್ವಿನಿ ಮತ್ತೆ ಹೇಗಿರ್ತಾಳೆ ಮುಂದೆ ಅನ್ನೋದನ್ನು ಬರೆದಿದ್ದಾಳೆ ಅವಳ ಡೈರಿಲಿ, ಇದು ಬುಕ್ನೆಲ್ಲ ಓದಿದ್ರೆ ನಿನಗೆ ಅರ್ಥ ಆಗುತ್ತೆ, ಮನಸ್ವಿನಿಯಾಗಿ ಹೇಗಿರಬೇಕು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಆವಾಗ ಭದ್ರಾ ಅವರು ಒಂದು ಸ್ವಲ್ಪ ಹಿಂಟ್ಸ್ ಕೊಟ್ಟಿದ್ದಾರೆ, ನಾನು ನೋಡ್ಕೊತೀನಿ ಬಿಡಿ ಅಂತ ಅಂತಾಳೆ ಅಶ್ವಿನಿ. ಆದರೆ ನಾನು ದುಡ್ಡಿನ ವಿಷಯದಲ್ಲಿ ಯಾವುದೇ ಸಮಸ್ಯೆ ಬರಬಾರ್ದು ಅಂತ ಅಂದಾಗ, ಕೆಲಸ ಮುಗಿಲಿ, ಆವಾಗ ನಿನಗೆ ನಿನ್ನ ಭಾರದ ಜೊತೆ ತುಲಾಭಾರ ಮಾಡಿಸಿ ಕೊಡ್ತೀನಿ ದುಡ್ಡನ್ನ ಅಂತಾಳೆ. ಸರಿ ಹಾಗಾದ್ರೆ ನೀನು ಎಲ್ಲಿ ಉಳ್ಕೊಂಡಿರೋದು ಅಂತಂದಾಗ ಹೋಟೆಲಲ್ಲಿ ಉಳ್ಕೊಂಡಿದ್ದೀನಿ ಅಂತಾನೆ. ಹೋಟೆಲಲ್ಲಿ ಬೇಡ, ನಾನೊಂದು ಆಶ್ರಮನ ನೋಡಿದ್ದೀನಿ, ಇಮ್ಮಿಡಿಯೇಟಾಗಿ ಅಲ್ಲಿ ಖಾಲಿ ಮಾಡಿಕೊಂಡು ಆಶ್ರಮಕ್ಕೆ ಹೋಗ್ಬೇಕು ಅಂತಾನೆ.
ಆಶ್ರಮಕ್ಕೆ ಏನಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ದೇವಯಾನಿ, ಇಷ್ಟು ದಿನ ನೀನು ಹೋಟೆಲಲ್ಲೇ ಬೆಳೆದಿರೋದು ಅಂದರೆ ಇವರು ನಂಬೋಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಆಶ್ರಮದಲ್ಲಿ ಇದ್ದೆ ಅಂತಂದರೆ ನೀನು ಬೆಳವಣಿಗೆ ಹಿಂದೆಲ್ಲ ಏನಾಗಿತ್ತು ಅನ್ನೋ ಥರ ನಂಬ್ಸೋಕ್ಕೆ ನನಗೂ ಸಹಾಯ ಆಗುತ್ತೆ ಅಂತಾಳೆ. ಹಾಂ, ಇನ್ನೊಂದು ಮುಖ್ಯವಾದ ವಿಷಯ, ಅಜಿತ್ ಪೊಲೀಸ್ ಇನ್ಸ್ಪೆಕ್ಟರ್, ಅವನಿಗೆ ಚಿಕ್ಕದಾಗಿ ಅನುಮಾನ ಬಂದ್ರೂ ಉಡಾನೆ ತನಿಖೆ ಮಾಡಿಬಿಡ್ತಾನೆ, ಹುಷಾರಾಗಿರ್ಬೇಕು ಅಂತಾಳೆ. ಆಗ ಅಶ್ವಿನಿ, ನಾನೆಲ್ಲ ಪ್ರಿಪೇರೇ ಆಗಿ ಬಂದಿದ್ದೀನಿ, don't worry ಅಂತಂದಾಗ that's good ಅಂತಂತಾಳೆ. ಈ ಕಡೆ ನೈಟ್ ಆಗುತ್ತೆ. ಮನೆಯವರೆಲ್ಲರನ್ನೂ ಸೇರಿ ಅಜಿತ್ಗೋಸ್ಕರ ಕಾಯ್ತಾ ಇರ್ತಾರೆ. ಆಗ ಅಂಜನಾ, ಫಾರಿನಲ್ಲಿ ಇದ್ದಾಗ ಇಂಡಿಯನ್ ಹೋಳಿ ಹಬ್ಬನ ಸೆಲೆಬ್ರೇಟ್ ಮಾಡಬೇಕು ಅಂತ ನನಗೆ ತುಂಬಾ ಆಸೆ ಇತ್ತು, ಈಗಲೂ ಇತ್ತು, ಆದ್ರೆ ಇಲ್ಲಿ ಯಾರಿಗೂ ಅದಕ್ಕೆ ಇಂಟ್ರೆಸ್ಟೇ ಇಲ್ಲ ಅನ್ಸುತ್ತೆ ಅಂತಾಳೆ. ಈ ವರ್ಷ ಹೋಳಿ ಹಬ್ಬ ಮಾಡ್ಲಿಲ್ಲ ಅಂದ್ರೆ ಏನು, ಮುಂದಿನ ವರ್ಷ ನಿನ್ ಗಂಡು ಮನೇಲಿ ಹೋಳಿ ಹಬ್ಬ ಮಾಡಂತೆ ಅಂತಂದಾಗ, ಸೊ ಒಂದ್ ವರ್ಷ ಕಾಯ್ಬೇಕಾ ಹೋಳಿ ಹಬ್ಬ ಮಾಡಕ್ಕೆ ಅಂತಾಳೆ. ಆಮೇಲೆ ಅಜಿತ್ ತಂದೇನು, ಸ್ವೀಟಿ ಹೀಗೆಲ್ಲ ಆಡ್ಬಾರ್ದು, ನಿನ್ಗೆ ಗೊತ್ತಲ್ವಾ ಮನೆ ಪರಿಸ್ಥಿತಿ ಹೇಗಿದೆ ಅಂತ, ಅಜಿತ್ ಪರಿಸ್ಥಿತಿ ಹೇಗಿದೆ ಅನ್ನೋದು ನಿನಗೆ ಗೊತ್ತಲ್ವಾ ಅಂತ ಅಂದಾಗ, ಅಜಿತ್ ನಮ್ ಜೊತೆ ಚೆನ್ನಾಗೇ ಇದಾನಲ್ಲ, ಅವನ ಜೊತೆಗೆ ಇರ್ಲಿ ಸಾಕು, ನಾವೆಲ್ಲ ಆಡ್ಬೋದಲ್ಲ ಅಂತ ಹೇಳ್ತಾಳೆ. ಅವಾಗ ದೇವಯಾನಿ ಕೋಪ ಮಾಡ್ಕೊಂಡು, ಒಂದ್ಸಲ ಹೇಳಿದ್ರೆ ನಿನಗೆ ಅರ್ಥ ಆಗಲ್ವಾ, ಬೇಡ ಅಂದ್ರೆ ಬೇಡ ಅಂತ ಅಂತಾಳೆ. ಆಗ ಅಜ್ಜಿ ದೇವಯಾನಿ, ನೀನಾ ನಿನ್ ಮಗಳಿಗೆ ಬೈತಾ ಇರೋದಾ ಅಂತಂದಾಗ, ಬೆಳಗ್ಗೆಯಿಂದನೂ ಹಿಂಗೆ ಆಡ್ತಾ ಇದ್ದಾರೆ ಅಂತಂತಾಳೆ ಅಂಜನಾ. ಹಾಗಲ್ಲ, ನಮ್ಮ ಚಿಂತೆ ನಮಗೆ, ಅಜಿತ್ಗೆ ಹಿಂಗೆ ಆಗಿದೆ ಅನ್ನೋದು ನಮಗೆ ಟೆನ್ಷನ್ನು, ಏನು ಯಾರು ಹೇಳಿದ್ರು ಕೇಳ್ದೇನೆ ಕೋರ್ಟು ಕೇಸು ಅಂತ ಒಡ್ಡಾಡ್ತಿದ್ದಾನೆ ಅಜಿತ್ತು, ನಮ್ಮ ಟೆನ್ಷನಲ್ಲಿದ್ದರೆ ಇವಳು ಹಬ್ಬ ಆಚರಿಸ್ಬೇಕಂತೆ ಹಬ್ಬನ ಅಂತಾರೆ. ಆಗ ಅಲ್ಲಿಗೆ ಅಜಿತ್ ಬರ್ತಾನೆ. ಆ ಭೂಮಿ ಹೋಗ್ಬಿಟ್ಟು ಬಂದ್ರ ಹೋಗಿದ ಕೆಲಸ ಏನಾಯ್ತು ಅಂತ ಕೇಳಿದಾಗ ಸಕ್ಸಸ್ ಆಯ್ತು, ಭದ್ರನ್ಗೆ ಶಿಕ್ಷೆ ಸಿಕ್ಕಿದೆ ಅಂತ ಹೇಳ್ತಾನೆ. ಹಾಗಿದ್ರೆ ನಮ್ಮಮ್ಮ ಬಿಡುಗಡೆ ಆಗ್ತಾರ ಅಂತ ಕೇಳಿದಾಗ ಅಜಿತ್, ಅವನು ಅರೆಸ್ಟ್ ಆಗಿರೋದು ಬೇರೆ ವಿಷಯಕ್ಕೆ, ತನಿಖೆ ನಡೀತಾ ಇದೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಭೂಮಿ ಬೇಜಾರಾಗ್ತಾಳೆ. ಅವಾಗ ಅಜಿತ್, ನಿನ್ಗೆ ಪ್ರಾಮಿಸ್ ಮಾಡಿರೋ ಹಾಗೆ ನಿಮ್ಮ ತಾಯಿನ ಬಿಡುಗಡೆ ಮಾಡೇ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇದೆ ಅಂತಂದ್ರೆ ನೀನು ಬೇಜಾರಾಗ್ಬೇಡ ಅಂತಾನೆ. ನಾನು ನಿನ್ಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಭದ್ರ ಬರೀ ಸುಪಾರಿ ಕಿಲ್ಲರ್ ಅಷ್ಟೇ, ಅವನಿಂದ ಬೇರೆ ಯಾರೋ ಇದ್ದಾರೆ ಅಂತ, ಅವ್ರನ್ನ ಪತ್ತೆ ಮಾಡೇ ಮಾಡ್ತೀನಿ ಅಂತಾನೆ. ಅವಾಗ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಲಕ್ ಚೆನ್ನಾಗಿದೆ ಅನ್ಸುತ್ತೆ, ಪ್ರತಿ ಸಲನೂ ತಪ್ಪಿಸ್ಕೊಂಡೇ ತಪ್ಪಿಸ್ಕೊಂತ ಇದ್ದಾರೆ, ಕಾನೂನು ಪ್ರಕಾರ ಅವರು ಸಿಕ್ಕೇ ಸಿಗ್ತಾರೆ, ಅವ್ರ ಕೈಗೆ ನಾನು ಕೋಳ ಹಾಕೇ ಹಾಕ್ತೀನಿ, ನಿನ್ ಮುಂದೆ ತಂದೆ ತರ್ತೀನಿ, I promise ಅಂತ ಪ್ರಾಮಿಸ್ ಮಾಡ್ತಾನೆ. ಆಗ ದೇವನಿಗೆ ಫುಲ್ ಶಾಕ್ ಆಗಿ ಟೆನ್ಷನ್ ಆಗ್ಬಿಡ್ತಾಳೆ. ಅವಾಗ ದೇವಯಾನಿ, ಇವ್ನ್ ನೋಡಿದ್ರೆ ಯಾರು ಅನ್ನೋದ್ ಕಂಡು ಹಿಡ್ದೇ ಹಿಡಿತೀನಿ ಅಂತ ಪ್ರಾಮಿಸ್ ಬೇರೆ ಮಾಡ್ತಾ ಇದ್ದಾನೆ, ಆ ಲಾಯರ್ ಏನ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಸೋತ್ ಮನೇಲಿದ್ದಾನೆ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳೋ ಹೊತ್ತು ಬಂದ್ಬಿಡ್ತಲ್ಲ ನನ್ಗೆ ಅಂತ. ಸರಿ, ಅವನ್ಗೆ ಶಿಕ್ಷೆ ಆಗಿದೆ ಅನ್ನೋ ಖುಷಿನಾದ್ರೂ ಇದೆಯಲ್ಲ, ಕೊಡಪ್ಪ ಅಂತಂದಾಗ ಏನ ಅಂತಂದಾಗ, ಹೆಂಡ್ತಿಗೆ ಅಂತ ಮಲ್ಲಿಗೆ ಹೂ ತಗೊಂಬಂದಿದ್ಯಲ್ಲ, ಮನೇಲಿ ಕಾಯ್ತಾ ಇರ್ತಾಳೆ ನನ್ಗೋಸ್ಕರ ಅಂತ, ಎಷ್ಟೇ ಪೊಲೀಸ್ ಆಫೀಸರ್ ಆಗಿದ್ರು ಹೆಂಡ್ತಿ ಮೇಲೆ ಪ್ರೀತಿ ಕಡಿಮೆ ಆಗಲ್ವಲ್ಲ ಅಂತ ಹೇಳ್ತಾನೆ. ಅವಾಗ ಭೂಮಿ ಫುಲ್ ಖುಷಿಯಾಗಿರ್ತಾಳೆ. ಸತ್ಯ, ನಿನ್ ಮಗನ್ನ ಮನೆಗೆ ತಂದು ಒಪ್ಸಿದೀನಿ, ಇನ್ ಜವಾಬ್ದಾರಿ ಭೂಮಿ ನಿಂದಮ್ಮ ಅಂತ ಅಂದ್ಬಿಟ್ಟು ಹಂಗೆ ನೀ ಮುಂದೆ ಬಂದ್ಬಿಡ್ತಾನೆ. ಅಜಿತ್ತು ಮುಂದೆ ಬೀಳಕ್ ಹೋದಾಗ ಭೂಮಿ ಹಿಡ್ಕೊಂಡ್ಬಿಡ್ತಾಳೆ.
ಏನು ಸತ್ಯಣ್ಣ ಹಿಂಗೆ ಕೈ ಬಿಟ್ರಲ್ಲ ನೋಡೋದಾರಿಲ್ಲ ಏನ್ಬಿಡ್ತಾನೆ. ಸಂಗೀತಮ್ಮಂಗೆ ಬಿಡು, ನಿನ್ ಮುದ್ದಾದ ಕೈಗಳು ಅವಳನ್ನ ಹಿಡ್ಕೊಂಡ್ಬಿಟ್ಟಿದೀಯಲ್ಲ ಬಿಡು ಅಂತ ಹೇಳ್ತಾನೆ. ಸರಿಯಪ್ಪ, ನಾಳೆ ಹೋಳಿ ಹಬ್ಬ ಏನು ಆಚರಿಸ್ಬೇಕು ಅನ್ಕೊಂಡಿದ್ದೀರಾ ಇಲ್ವಾ ಅಂತ ಹೇಳಿದಾಗ ಅವಾಗ ಅಂಜನಾ ಅವನಿಗೆ ಹುಷಾರಿಲ್ಲ, ನಾಳೆ ಆಚರಿಸಲ್ಲ ಅಂತ ಹೇಳ್ತಾನೆ. ಅವಾಗ ನಾಳೆ ಹೋಳಿ ಹಬ್ಬ ಆಚರಿಸೇ ಆಚರಿಸ್ತೀವಪ್ಪ, ಯಾರಿಗೋಸ್ಕರನೋ ಅಲ್ಲೋ ನನ್ನ ಹೆಂಡ್ತಿಗೋಸ್ಕರನಾದರೂ ಆಚರಿಸೇ ಆಚರಿಸ್ತೀನಿ, ನಾಳೆ ಧಾಮ್ ಧೂಮ್ ಅಂತ ಆಚರಿಸ್ತೀವಿ ಅಂತ ಹೇಳ್ತಾನೆ. ಆವಾಗ ಎಲ್ಲರೂ ಖುಷಿ ಪಡ್ತಾರೆ. ಫ್ರೆಶ್ ಅಪ್ ಆಗ್ತೀನಿ ಅಂತ ರೂಮ್ಗೆ ಬರ್ತಾರೆ ಇಬ್ರು. ಆವಾಗ ಭೂಮಿ ಹೂವನ್ನ ನೋಡ್ಬಿಟ್ಟು ಇದನ್ನೇನಕ್ಕೆ ತೊಗೊಂಬಂದಿರಾ ಅಂತ ಹೇಳಿದಾಗ ಏ ಹೋಗು ಅಂತಂತಾನೆ. ನಿಮಗೆ ಸ್ಮೆಲ್ ಆಗಲ್ಲ ಅಂತ ಅಂದಾಗ ಡಸ್ಟ್ಬಿನಿಗೆ ಹಾಕೋಗು ಅಂತಂದು, ಇದಕ್ಕೋಸ್ಕರ ನೀವು ದುಡ್ಡು ಕೊಟ್ಟು ಖರ್ಚು ಮಾಡಿ ತೊಗೊಂಬಂದಿದ್ದೀರಾ ಅಂತಂದಾಗ ಖರ್ಚೇನಾಯ್ತು ನೂರು ರೂಪಾಯಿ ಅಷ್ಟೇ ಅಂತಾನೆ. ಭೂಮಿ ಅವ್ರ ತಾಯಿ ಕೇಸ್ ಬಗ್ಗೆ ಅಜಿತ್ ಹತ್ರ ಮಾತಾಡ್ತಾ ಇರ್ತಾಳೆ. ಈ ಕಡೆ ಜೈಲಲ್ಲಿ ಅವ್ರ ತಾಯಿ ದಿವಸ ಆದ್ರೂ ನನ್ನ ಮಗಳು ನನ್ನ ನೋಡೋಕೆ ಬಂದಿಲ್ಲ, ಸಾಕ್ತಾಯಿ ಅಂತ ನನ್ನ ಮರ್ತ್ಬಿಟ್ಲ ಏನು ಅಂತ ಅನ್ಕೊಂತಾಳೆ. ಹಾಗಲ್ಲ ನನ್ನ ಭೂಮಿ ನನಗೋಸ್ಕರ ಹಗಲು ರಾತ್ರಿ ದುಡ್ದು ದೇವಸ್ಥಾನ ಅದು ಇದು ಅಂತ ಮಾಡ್ತಾ ಇರ್ತಾಳೆ. ಬಂದೇ ಬರ್ತಾಳೆ ಅವಳು. ಅವಳದು ಮೊದಲೇ ವರ್ಷ ಹೋಳಿ ಹಬ್ಬ, ದೇವ್ರೆ ಅವಳಿಗೆ ರಂಗು ತುಂಬಿಸಪ್ಪ ಜೀವನದಲ್ಲಿ ಅಂತ ಬೇಡ್ಕೊತಾಳೆ. ಆಮೇಲೆ ದೇವಯಾನಿ ಮತ್ತೆ ಅಶ್ವಿನಿ ಹತ್ರ ಬಂದ್ಬಿಟ್ಟು ಮಾತಾಡ್ತಾ ಇರ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.